ಆ್ಯಂಡ್ ಈಗ ನೋಡಿ, ಈ ಎಲ್ಲದೂ ಅಷ್ಟೇ ಹೋಗ್ತಾ ಹೋಗ್ತಾ ಅದ್ರ ಎಳೆ ಬಿಡಿಸ್ತಾ ಹೋದಾಗ you know you get more things to know. ಈಗ ಇಲ್ಲಿ ಕ್ವೆಶ್ಚನ್ ಆ್ಯಂಡ್ ಕಮಾಂಡ್ಸ್ ಅಂತ ಇದೆ ನೋಡಿ. ಕ್ವೆಶ್ಚನ್, ನೀವು ಇಂಡೈರೆಕ್ಟ್ ಸ್ಪೀಚ್ ಯಾರೋ ಒಬ್ರು ಏನೋ ಪ್ರಶ್ನೆ ಕೇಳ್ತಾರೆ ನಿಮಗೆ. ಪ್ರಶ್ನೆ ಕೇಳಿರೋದನ್ನ ಅವ್ನು ಹಿಂಗೆ ಕೇಳ್ದ, ಅವಳು ಹಂಗೆ ಕೇಳಿದ್ಲು ನನಗೆ, ಅವ್ರು ಬರ್ತೀಯೋ ಇಲ್ಲ ಅಂತ ನನ್ನನ್ನು ಕೇಳಿದ್ರು, ಅವನು ನೀನೇನು ಮಾಡ್ತಾ ಇದ್ದೆ ಅಂತ ನನ್ನನ್ನು ಕೇಳ್ದ, ರೈಟ್? ಈ ಥರದ್ದೆಲ್ಲ ಕೇಳಿದಾಗ ಡಬ್ಲ್ಯೂ ಎಚ್ ಕ್ವಶನ್ ಇರುತ್ತೆ, ಎಸ್ ಆರ್ ನೋ ಕ್ವಶನ್ ಇರುತ್ತೆ, ರೈಟ್? ಟೆನ್ಸಲ್ಲಿ ಏನೇನು ಏನೇನು ಕಲ್ತಿದ್ರೆ ಅದು ಎಲ್ಲದೂ ನಾವು ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚಲ್ಲೂ ಕಲಿಬೇಕು, ನೆಕ್ಸ್ಟ್ ಬರೋ ಮಾಡಲ್ ವರ್ಬ್ಸಲ್ಲೂ ಎಲ್ಲದರಲ್ಲೂ ಕಲಿಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ತಗೊಳ್ಳೋಣ. ಡೈರೆಕ್ಟ್ ಕ್ವೆಶ್ಚನ್ ಅಂದರೆ ರಿಪೋರ್ಟೆಡ್ ಸ್ಪೀಚಲ್ಲಿ question and commands, question and command. Command ಅಂದರೆ ಒಬ್ಬರಿಗೆ ಕಮಾಂಡ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಕಮಾಂಡ್ ಮಾಡೋದು. ಓಕೆ, ಸೊ ಇಲ್ಲಿ ಎಸ್ ನೋ ಕ್ವೆಶನ್ಸ್ ತೊಗೊಳ್ಳೋಣ first. Yes no questions. Okay, so direct ಸ್ಪೀಚಲ್ಲಿ ಏನಿದೆ ನೋಡಿ. He said, ಅವ್ನು ಹೇಳ್ದ, are you hungry, ನಿನಗೆ ಹಸುವಾಗಿದೆಯಾ ಅಂತ ಅವನು ನನಗೆ ಕೇಳ್ದ. ಕೇಳ್ದ, ಹೇಳ್ದ, it doesn't matter. ಅವ್ನು ಹೇಳ್ದ, ಹಿ ಆಸ್ಟ್ ಅಂತಲೂ ಹೇಳ್ಬೋದು, ಬಟ್ ಆಸ್ಟ್ ಎಲ್ಲಿ ಹೇಳ್ತೀವಿ ಅನ್ನೋದನ್ನ ನೋಡೋಣ. He said are you hungry, simple present. Are you hungry is simple present. He said are you ready, ನಾನು ರೆಡಿ ಆಗಿದ್ದೀನಾ ಅಂತ ಕೇಳ್ದ. He said are you happy, ನೀನು ಹ್ಯಾಪಿ ಆಗಿದೆಯಾ ಅಂತ ಕೇಳ್ದ, ರೈಟ್? ಓಕೆ, ನಾವು ಹಿ ಆಸ್ಟ್, ಅದನ್ನ ಇಂಡೈರೆಕ್ಟ್ ಸ್ಪೀಚಲ್ಲಿ ನಾವು ಹೇಳೋದಾದ್ರೆ what did he say, what did he ask, you were talking to him, what did he say, ಏನು ಕೇಳ್ದ ಅವನು ನಿಮ್ಮ? ಅವನು ನಾನು ಖುಷಿ, ನನಗೆ ಹಸಿವಾಗಿದೆಯಾ ಅಂತ ಅವ್ನು ಕೇಳ್ದ. ನನಗೆ ಹಸಿವಾಗಿದೆಯಾ ಅಂತ ಅವ್ನು ಕೇಳ್ದ. ಡೈರೆಕ್ಟಾಗಿ ಅವ್ರು ಕೇಳ್ದೇನು, ನಿನಗೆ ಹಸಿವಾಗಿದೆಯಾ? ಕನ್ನಡದಲ್ಲಿ ಎರಡು ಒಂದೇನೆ, ಡೈರೆಕ್ಟ್ ಇಂಡೈರೆಕ್ಟ್ ಏನು ಚೇಂಜಸ್ ಇಲ್ಲ. ಇಂಗ್ಲೀಷಲ್ಲಿ he asked if I was hungry, he asked if I was hungry, if ಹಾಕ್ಬೇಕಲ್ಲ ನಾನು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆ್ಯಂಡ್ ಅಲ್ಲೇನು ಚೇಂಜ್ ಆಗುತ್ತೆ? ಆರ್ ಇರೋದು ವಾಸ್ ಆಗುತ್ತೆ, ಯು ಇರೋದು ಐ ಆಗುತ್ತೆ. ಓಕೆ, let's see. ಇಲ್ಲಿ ನೋಡಿ, he said are you hungry, he asked me if or whether, if ಅಥವಾ ವೆದರ್ ಹಾಕ್ಬೋದು. Okay, so let's see in detail. ಈಗ ನೋಡಿ ಇಲ್ಲಿ ಏನೇನು ಚೇಂಜ್ ಆಗುತ್ತೆ ನೋಡಿ. He said are, do we have time? Okay. He said are ಇರೋದು ನೋಡಿ, ಆರ್ ಇರೋದು ಏನಾಗಿದೆ ಇಲ್ಲಿ ವರ್ ಆಗಿದೆ. ಇದು ಯಾವ್ದಿದು? Are they hungry, direct.
Are you hungry ಅಲ್ಲಿ ಪ್ಲೂರಲ್ಲಿ ಹೋಯ್ತು. ಓಕೆ, ಸರಿ ನೋಡಿ, ಆರ್ ಇರೋದು ಏನಾಗಿದೆ ಇಲ್ಲಿ? Are you hungry? Are you hungry? ನಿನಗೆ ಹಸಿವಾಗಿದೆಯಾ? ಹಿ ಆಸ್ಟ್, ಹಿ ಇರೋದು ಹಿ ಆಗಿ ಉಳಿಯುತ್ತೆ, ಸೆಡ್ ಇರೋದು ನಿಮಗೆ asked me. He asked me if or whether. If ಅಥವಾ ವೆದರ್ ಹಾಕಬೇಕು, ಕನ್ಫ್ಯೂಸ್ ಮಾಡ್ಕೋಬೇಡಿ. ವೆದರ್ ಹಾಕಿ ಅಥವಾ ಇಫ್ ಹಾಕಿ, ಎರಡರಲ್ಲಿ ಒಂದೇ ಹಾಕಬೇಕು. If R weather ಅಂತ ಹೇಳ್ಬೇಡಿ. ಕೆಲವರು ಅದೇ ಥರ ಯೂಸ್ ಮಾಡೋದು ನಾನು I have notice it. Okay, so are ಇರೋದು ವಾಸ್ ಆಗಬೇಕು, ಯು ಇರೋದು ಐ ಆಗುತ್ತೆ, ಹಂಗ್ರಿ ಸ್ಟೇಸ್ ಸೇಮ್. ಅಂದರೆ ನೋಡಿ, he asked if or whether I was hungry. ಇಲ್ಲಿ are you hungry ಪ್ರೆಸೆಂಟಲ್ಲಿದೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದೆ. ಅಗೇನ್ ಎಸ್, ಟಿವಿ ಡಿಸ್ಪ್ಲೇ ಆಗ್ತಾ ಇಲ್ವಾ? ಆಗ್ತಾ ಇದೆಯಲ್ಲ? ಆಗ್ತಾ ಇಲ್ವಾ?
ಸರ್ ಈಗ
ಇಲ್ಲ, ಆಗ್ತಾ ಇತ್ತು, ಅವಾಗಲೇ ಆಗ್ತಾ ಇತ್ತು. ನನಗಿಲ್ಲಿ ಫೋನಲ್ಲಿ ನನಗೆ ಡಿಸ್ಪ್ಲೇ ಕಾಣಿಸುತ್ತಲ್ಲಿ, ನಿಮಗೆ ಆಗದೇ ಇದ್ರು. ಓಕೆ, ಒಂದು ನಿಮಿಷ ಇದೆ, ನಾನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. Okay, so are you hungry? ನಿಮಗೆ ಹಸಿವಾಗಿದೆಯಾ? ನೀವು, ನಾನು ನಿಮಗೆ ಕೇಳ್ತಾ ಇದ್ದೀನಿ, ಈಗ ಕೇಳ್ತೀನಿ, are you hungry? ನಾನು ನಿಮಗೇನು ಕೇಳಿದೆ? You said if I was hungry. ಈಗ ನಾನು ಶ್ವೇತಾ ಕೇಳ್ತಾ ಇದ್ದೀನಿ, Shweta, are you hungry? Leelavathi, are you hungry? ಹಾಂ, ನೀವು ಎಸ್ ಅಥವಾ ನೋ ಅಂತ ಆನ್ಸರ್ ಹೇಳ್ತಾ ಇದ್ದೀರಾ. ಎಸ್, I am hungry ಅಂತ ಹೇಳ್ತಾ ಇದ್ದೀರಾ. ಬಟ್ ನಾನು ಇನ್ನೊಬ್ರಿಗೆ ಕೇಳಿದ್ರೆ, ನಾನು ಶ್ವೇತಂಗೆ ಏನು ಕೇಳಿದೆ ಅಂತ ಕೇಳಿದಾಗ, you asked you asked Shweta if ಏನು she was hungry. So ನಾನು ಶ್ವೇ ಈಗ ನಿಮ್ಮನ್ನೇ ಕೇಳಿದ್ರೆ, what did I ask you? You asked if I was hungry. ನನಗೆ ಹಸಿವಾಗಿದೆಯಾ ಅಂತ ನೀವು ಕೇಳಿದ್ರಿ. ನಾವು ಬೇರೆಯವ್ರ ಬಗ್ಗೆ ಕೇಳಿದಾಗ you asked if she was hungry. ಅವರಿಗೆ ಹಸಿವಾಗಿದೆಯಾ ಅಥವಾ ಆಕೆಗೆ ಹಸಿವಾಗಿದೆಯಾ ಅಂತ ನೀವು ಕೇಳಿದ್ರಿ ಅಲ್ವಾ? Okay, let's continue the next class. Good night everyone. So ಇದು ಸ್ವಲ್ಪ ನಿಮಗೆ ಟ್ವಿಸ್ಟ್ ಅನಿಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ, don't worry.
Good night, sir. Thank you. Sir, ಸೋಮವಾರ ಸ್ವಲ್ಪ
ಕನ್ನಡದಲ್ಲಿ ಇದನ್ನ ಅವನು ನನ್ನ ಹತ್ರ ಈ ಥರ ಕೇಳ್ದ, ಅವನು ನನ್ನ ಹತ್ರ ಈ ಥರ, ಅವ್ರು ನನಗೆ ಈ ಥರ ಕೇಳಿದ್ರು. ಯಾವ ಥರ? ಅವ್ರು ನನಗೆ ನಾಳೆ ಕಾಲ್ ಮಾಡ್ತೀಯಾ ಅಂತ ಕೇಳಿದ್ರು. ಅದು ಡೈರೆಕ್ಟಾಗಿ ನಾವು ಅಂತ ಕೇಳಿದ್ರು ಹಾಕ್ತೀವಿ. ಇಂಗ್ಲೀಷಲ್ಲಿ ಹಂಗಿಲ್ಲ, ಅಂತ ಕೇಳಿದ್ರು ನೋ. ಡೈರೆಕ್ಟಾಗಿ ಏನು ಕೇಳ್ತೀವಿ? He said are you hungry? ಅವನು ಹೇಳ್ದ ನನಗೆ ಹಸಿವಾಗಿದೆಯಾ ಅಂತ ಕೇಳ್ದ. Are you hungry? So ಇದನ್ನು ನಾವೇನು ಮಾಡ್ತೀವಿ? He said if or whether. If or whether confuse ಮಾಡ್ಕೋಬೇಡಿ, if ಅಥವಾ ವೆದರ್ ಹಾಕಬೇಕು. ತುಂಬ ಜನ if weather ಎರಡು ಒಟ್ಟಿಗೆ ಹಾಕಬೇಕಾ ಸರ್ ಅಂತ ಮತ್ತೆ ಕೇಳ್ತೀರಾ. If or whether I was hungry ಅಂದರೆ he asked if I was hungry or he asked whether I was hungry. Okay, so ಇಲ್ಲಿ ಏನೇನಿದೆ? ಫಸ್ಟು ನೋಡಿ, ಹಿ ಇರೋದು ಹೀನೇ ಇದೆ, ಸೆಡ್ ಇರೋದು ಆಸ್ಕ್ಡ್ ಮೀ, ಅಥವಾ ಮೀ ಹೇಳದೇ ಇದ್ರೂ ಪರವಾಗಿಲ್ಲ. He asked if I was hungry. Okay, he asked me is also okay. He asked me if I was hungry or he asked if I was hungry. Okay, are present ಏನಿದೆ ಪಾಸ್ಟ್ ಆಗುತ್ತೆ. ಸೊ ರಿಪೋರ್ಟೆಡ್ ಸ್ಪೀಚ್ದು ಒಂದು ರೂಲ್ ಏನಂದ್ರೆ, ಯಾವ ಟೆನ್ಸ್ ಇರುತ್ತೆ ಆ ಟೆನ್ಸಿಂದ ಅದೇ ಟೆನ್ಸ್ ನಿಮಗೆ ಪಾಸ್ಟಲ್ಲಿ ಬರುತ್ತೆ ಅಷ್ಟೇ. ಓಕೆ, ಸೊ ಆರ್ ಇದೆ, ಇದು ವಾಸ್ ಆಗಬೇಕು. Are you are you hungry? Yes, I am hungry. Am the past ಯಾವುದು? Was. I was, I am. Okay, ನಾವು ಯು ಇರೋದು ಐ ಆಗುತ್ತೆ. ನನಗೆ ಕೇಳಿದಾಗ are you hungry? ನನಗೆ ಹಂಗ್ರಿ ಇರೋದು hungry. It remains the same. Got it's very simple. ಈ ಥರ ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಇಮ್ಯಾಜಿನ್. ಸೆಂಟೆನ್ಸ್ ಹೇಳಿದಾಗ, I mean the example ಹೇಳಿದಾಗ ನಿಮ್ಮನ್ನು ನೀವು ಇಮ್ಯಾಜಿನೇಷನ್ಗೆ ಹೋಗ್ಬಿಡ್ಬೇಕು. Not just reading, it will not work for you. Okay, yeah. Next ನೋಡಿ, he said, are they hungry? He asked if they were hungry. So ಇಲ್ಲಿ ಪ್ರೊನೌನ್ಸ್ ಚೇಂಜ್ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಏನೇನು ಚೇಂಜ್ ಆಗುತ್ತೆ ನೋಡಿ ಇಲ್ಲಿ. ಆರ್ I think so ಇಲ್ಲೂ ಪ್ರೊನೌನ್ಸ್ ಚೇಂಜ್ ಆಗುತ್ತೆ. ಈಗ ನಾವು are you are you ಅಂತ ಕೇಳಿದಾಗ ನನಗಾಯ್ತು, are you hungry ನನಗೆ ಕೇಳ್ತಾನೆ. ಬಟ್ ಅವನು ಯಾರಿಗೂ ಕೇಳ್ತಾನೆ, he said are they hungry, ಅವರಿಗೆ ಹಸಿವಾಗಿದೆಯಾ? ಸೊ ಇಲ್ಲಿ he remains same, said becomes he asked if or whether. Okay, are becomes were. ಯಾಕೆ ಇಲ್ಲಿ ನನಗೆ ಕೇಳಿದಾಗ್ಲೂ ಆರ್ ಇರುತ್ತೆ, ಬೇರೆಯವ್ರಿಗೆ ಕೇಳಿದಾಗ್ಲೂ ಆರ್ ಇರುತ್ತೆ. Why? Because you, we, they ಎಲ್ಲದಕ್ಕೂ ನಾವು ಆರ್ ಯೂಸ್ ಮಾಡೋದು. ಅದರದ್ದು ಪಾಸ್ಟ್ ಟೆನ್ಸ್ ಏನು? Were. Okay, so he's he asked if they were hungry. He asked if they were hungry. Okay, right. Next ಒಂದಷ್ಟು ಎಕ್ಸಾಂಪಲ್ಸ್ ನೋಡೋಣ ಇದರಲ್ಲಿ. ಹಾಂ, ಸಿ ನೋಡಿ, ನಾನು ಇದು ಡೈರೆಕ್ಟ್ ಸ್ಪೀಚ್ ಹೇಳ್ತೀನಿ, ನೀವು ಇಂಡೈರೆಕ್ಟ್ ಸ್ಪೀಚಿಗೆ ಅದನ್ನು ಕನ್ವರ್ಟ್ ಮಾಡಿ ಹೇಳಿ. Okay, he said are we ready? ನೀವು ಅದನ್ನು ಹೇಳಬೇಕು. He said are we ready?
He asked if we were ready.
ಹಾಂ, she said is mom happy?
She asked if Mom was happy.
Kiran said is Arun new here?
Kiran asked if Arun was new there.
ಹಾಂ, ಸೊ ಇಲ್ಲಿ ನೋಡಿ, ಹಿ ಇದು ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಇದರಲ್ಲಿ ತುಂಬ ವೇರಿಯೇಷನ್ಸ್ ಇದೆ. ಟೈಮ್ ಬಂದಾಗ ಏನು ಹೇಳಬೇಕು, ಎಸ್ಟರ್ಡೇ ಬಂದಾಗ ಏನು ಹೇಳಬೇಕು, ಟುಡೇ ಬಂದಾಗ ಏನು ಹೇಳಬೇಕು, ಹಿಯರ್ ಬಂದಾಗ ಏನು ಹೇಳಬೇಕು, ನಾವು ಇವೆಲ್ಲ ಬಂದಾಗ ಇವೆಲ್ಲ time expressions. So here there ಆಗುತ್ತೆ, ಅದು ಯಾಕೆ ಅಂತ ಹೇಳ್ತೀನಿ. Arun said is your father serious?
Arun asked if my father was serious.
John said am I busy?
John asked if he was busy.
My mother said are Arun and Kiran okay?
My mother asked is And Kiran were.
Okay. He said, is she done?
He asked if she was done.
He said, is he excited?
He asked if he was
Excited.
excited.
ಹಾಂ. He said, are you sure?
He asked if I was sure.
ಹಾಂ, ಓಕೆ. ಸೊ ಇಲ್ಲಿ ನೋಡಿ, ಇಲ್ಲಿ ನೀವು ಏನು ಗಮನಿಸಿದ್ದೀರಾ? ಇಲ್ಲಿ ಪ್ರೆಸೆಂಟ್ ಇರೋದು ಇವೆಲ್ಲ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಇದೆ. ಪ್ರೆಸೆಂಟ್ ಟೆನ್ಸ್ ಮೆನ್ಷನ್ ಮಾಡಿದ್ದೀನಾ ನಾನು? ಹಾಂ, ಇಲ್ಲಿ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಇದೆ. Is, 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 am, are, is, is, are. Okay, ಇದು ಏನಾಗಿದೆ? ಆರ್. ಇಲ್ಲಿ ನಿಮಗೆ he asked if we were, he asked if mom was. ಅಲ್ಲಿ ಮಾಮ್ ಇದೆ subject, mom. Kiran asked if Arun is the subject. ಇಲ್ಲಿ ವಾಸ್ ಇದ್ರೆ ಅಲ್ಲಿ ಈಸ್ ಇರಬೇಕು, right? Kiran said, is Arun new here? ಹಾಂ, ಸೊ ಇಲ್ಲಿ ದೇರ್ ಆಗಿದೆ. ಓಕೆ, ಸೊ there ಯಾಕಾಗಿದೆ ಅಂದ್ರೆ ಹಿಯರ್ ಇಲ್ಲ. ಅಂದ್ರೆ ಉದಾಹರಣೆಗೆ ಕಿರಣ್ ಕೇಳ್ತಾ ಇದ್ದಾನೆ, ಕಿರಣ್ ನನ್ನ ಹತ್ರ ಕೇಳ್ದ ಏನಂತ? ಅರುಣ್ ಇಲ್ಲಿಗೆ ಹೊಸಬನ ಅಂತ. ಅರುಣ್ ಇಲ್ಲಿಗೆ ಹೊಸಬನ. ಸೊ ಇಲ್ಲಿಗೆ ಅಂದ್ರೆ ಈ ಒಂದು ಸ್ಥಳ. ಬಟ್ ಈ ಸ್ಥಳ ಬಿಟ್ಟು ನಾವು ಈಗ ನಾನು ನಾವು ಈ ಒಂದು ಜಾಗದಲ್ಲಿ ಇದ್ದೀವಿ, ಈ ಸ್ಥಳ ಬಿಟ್ಟು ನಾವು ಬೇರೆ ಜಾಗಕ್ಕೆ ಹೋದಾಗ ಅಲ್ಲಿಗೆ ನಾವು ಏನು ಹೇಳ್ತೀವಿ? ಅವನು ಆ ಜಾಗಕ್ಕೆ ಹೊಸಬನ ಅಂತ ಕೇಳ್ದ, ಆ ಜಾಗಕ್ಕೆ ಹೊಸಬನ ಅಂತ ಕೇಳ್ದ ಅಂತ ಹೇಳ್ತೀವಿ. ಈ ಜಾಗಕ್ಕೆ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾವು ಯಾವುದೋ ಬೇರೆ ಜಾಗದಲ್ಲಿ ಇರ್ತೀವಿ. ಅದೇ ಜಾಗದಲ್ಲಿ ಇದ್ರೆ ಮಾತ್ರ ನಾವು if Arun was new here ಅಂತ ಕೇಳ್ಬೋದು. ಬೇರೆ ಜಾಗಕ್ಕೆ ಹೋದಾಗ if Arun was new there. ಅರ್ಥ ಆಯ್ತಲ್ವಾ? ಸೊ here ಇರೋದು ದೇರ್ ಯಾವಾಗ ಆಗುತ್ತೆ? ನೀವು ಬೇರೆ ಜಾಗದಲ್ಲಿ ಕೇಳಿದಾಗ, ಬೇರೆ ಜಾಗದಲ್ಲಿ ರಿಪೋರ್ಟಿಂಗ್ ಸ್ಪೀಚ್ ಬೇರೆ ಜಾಗದಲ್ಲಿ ಇದ್ರೆ. Got it? ಅದೇ ಥರ ಮುಂದೆ ನಿಮಗೆ ಬೇರೆ ಎಕ್ಸ್ಪ್ರೆಷನ್ಸ್ ಬರುತ್ತೆ, ಅವಾಗ ಗೊತ್ತಾಗುತ್ತೆ ನಿಮಗೆ. ಹಾಂ, Arun asked if my father was serious, right? ಅಲ್ಲಿ is your father serious? Arun John asked if he was busy. If he my mother said, are Arun and Kiran. ನೋಡಿ, ಇದು plural. Are Arun and Kiran. Arun ಮತ್ತೆ ಕಿರಣ್ ಇಬ್ರು ಓಕೆನಾ? My ಮಾ mother asked if Arun and Kiran were okay. So ಏನಿಲ್ಲಿ R ಇರೋದು ವರ್ ಆಗುತ್ತೆ. ಸೊ ಅದೊಂದು ಪ್ಯಾಟರ್ನ್, ಆ ಪ್ಯಾಟರ್ನ್ ನೀವು ಫಾಲೋ ಮಾಡಬೇಕು. He asked if she was done. Is she done? If she was done. ಅಂದ್ರೆ ಇಲ್ಲಿ ಮೇನ್ ಸಬ್ಜೆಕ್ಟ್ ಏನಿದೆ? ಸೊ ಇನ್ನೂ ನಿಮಗೆ ಇದಾಗಬೇಕು ಅಂದ್ರೆ ಇಲ್ಲಿ to be verbs. So is, was ಇದೆಲ್ಲ ಏನು? Be verbs. Be verb ಅಲ್ಲಿ that's a question, right? Is she done? That's a question. ಯಾಕೆ ಕ್ವೆಶನ್? ಅದು ಬಿ ವರ್ಬ್ಸ್ ಫಸ್ಟಿಗೆ ಬಂದಿದೆ. So that is why it is a question. Question ನೀವು ಡೈರೆಕ್ಟ್ ಆಗಿ ಇಲ್ಲಿ ಹಾಕಿದ್ರೆ she is done, she is done, she is done ಅಂದ್ರೆ ಓಕೆ, ಅವಳು ಕಂಪ್ಲೀಟ್ ಆಯಿತು, ಅವಳು ಮಾಡಿದ್ಲು, ಮುಗಿಸಿದ್ಲು, ಆ ಥರ ಹೇಳುವಂಥದ್ದು. If she was done, he asked if she was done. ಅವ್ನು ಕೇಳ್ದ ಅವಳದು ಮುಗಿತಾ ಅಂತ, ಅವಳದು ಮುಗಿತಾ ಇಲ್ವಾ? ಸಿ, if ಯಾಕಿದೆ? If ಮತ್ತು ವೆದರ್, ಅವಳದು ಮುಗಿತಾ ಇಲ್ವಾ? ಸೊ ಎರಡು that's that's an answer, that's a question, reported question. ಅದು ಹೇಗೆ ಅಂದ್ರೆ he asked if or whether she was finished ಅಂದ್ರೆ ಏನು?
If she was done or not. Okay, or not ಹೇಳೋ ಅವಶ್ಯಕತೆ ಇಲ್ಲ. ಅವಳದು ಮುಗಿತಾ ಇಲ್ವಾ ಅಂತ ಅವನು ಕೇಳ್ದ, ಮುಗಿತೋ ಇಲ್ವೋ ಅಂತ ಕೇಳ್ದ. Okay, my mother asked if Arun and Kiran were okay. ನಮ್ಮಮ್ಮ ಕೇಳಿದ್ಲು ಅರುಣ್ ಮತ್ತು ಕಿರಣ್ ಓಕೆ ಇದಾರಾ ಇಲ್ವಾ ಅಂತ. ಅದಕ್ಕೆ ನಾವು ವೆದರ್ ಅಥವಾ ಇಫ್ ಅಂತ ಯೂಸ್ ಮಾಡ್ತೀವಿ. ಆರ್ not ಅಂತ ಕೇಳೋ ಅವಶ್ಯಕತೆ ಮತ್ತೊಂದು ಸಲ ಇರಲ್ಲ. ಓಕೆ, ಸೊ he said
ಒಂದು ಒಂದು ಸರ್, ಒಂದು ಕನ್ಫ್ಯೂಸ್ ಸರ್.
ಹ್ಮ್
If ಮತ್ತು ವೆದರ್ ಅನ್ನ ಆ ವಾಕ್ಯಕ್ಕೆ ಕೊಡುವಂತ ಅರ್ಥಗಳನ್ನ ಏನ್ ಸರ್?
ಹ್ಮ್ ಅರ್ಥಗಳು ಸಿ ಈಗ ಓಕೆ ಏನಂತ ಇದೆ ಇಲ್ಲಿ? ಹಾಂ, ಫಸ್ಟ್ ಸೆಂಟೆನ್ಸ್ ಅಂತ ತಗೊಳ್ಳೋಣ. He asked if they were hungry. If they were hungry, if ಕೇಳ್ತಾ ಇದ್ರಲ್ವಾ? ಇಫಿಗೆ ಇಫ್ನ ನಾವು ಯೂಸ್ ಮಾಡೋ ಕಾಂಟೆಕ್ಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಅದರ ಮೀನಿಂಗ್. ಇಂಗ್ಲೀಷಲ್ಲಿ ಒಂದು ಪದಕ್ಕೆ ಒಂದೇ ಮೀನಿಂಗ್ ಇರೋದಿಲ್ಲ. ಅದು ನೀವು ಎಲ್ಲಿ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದರದ್ದು ಮೀನಿಂಗ್. ಹೋಲ್ ಫ್ರೇಸಿಗೆ, ಹೋಲ್ ಕ್ಲಾಸ್ ಅಥವಾ ಹೋಲ್ ಸೆಂಟೆನ್ಸಿಗೆ ಅದು ಅನ್ವಯಿಸುತ್ತೆ. ಉದಾಹರಣೆಗೆ he asked if they were hungry. So ಇಲ್ಲಿ ಕನ್ನಡದಲ್ಲಿ ಇದನ್ನು ಕನ್ನಡದಲ್ಲಿ ಹೇಳಿ ನನಗೆ, ನಾನು ನಿಮಗೆ ಎಕ್ಸ್ಪ್ಲೈನ್. ಅವನು ಅವರು ಹಸಿದಿರುವರೋ ಇಲ್ಲವೋ ಎಂದು ಅವನು ಕೇಳಿದ. ಅವರು ಹಸಿದಿರುವರೋ ಇಲ್ಲವೋ ಎಂದು ಅವನು ಕೇಳಿದ ಅಂತ ಆಡು ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಅವರಿಗೆ ಹಸಿವಾಗಿದೆಯಾ ಇಲ್ವಾ ಅಂತ ಕೇಳ್ದ. ಅಲ್ಲ, ಹಾ, ಅವನು ಕೇಳ್ದ are they hungry, ಅವರಿಗೆ ಹಸಿವಾಗಿದೆಯಾ ಅಂತ ಕೇಳ್ದ. ಅವರಿಗೆ ಹಸಿವಾಗಿದೆಯಾ ಅಂತ ಕೇಳ್ದ. ರೈಟ್. ಇಲ್ಲಿ he asked if they were hungry, ಅವರಿಗೆ ಹಸಿವಾಗಿದೆಯಾ ಅಥವಾ ಇಲ್ವಾ ಅಂತ ಅವನು ಕೇಳ್ದ. ಎಸ್ ಆರ್ ನೋ ತಾನೆ? ಎಸ್ ಆರ್ ನೋ. ಹಸಿವಾಗಿದೆಯಾ? ಹಸಿವಾಗಿದೆ. ಹಸಿವಾಗಿಲ್ವಾ? ಹಸಿವಾಗಿಲ್ಲ. ಸೊ ಎಸ್ ಆರ್ ನೋ. ಈ ಇಫ್ ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಅದನ್ನ ಕ್ಲಿಯರ್ ಆಗಿ ತಿಳಿಸುತ್ತದು. So there are two possibilities. One is they are hungry, one the other possible possibility is they are not hungry, right? So if ಹಾಕಿದಾಗ ಅವನು ಹಸ್ದಿದಾನ ಇಲ್ವಾ? ಇಫ್ ಅನ್ನೋದು ಬೇರೆ ಕಾಂಟೆಕ್ಸ್ಟ್ ಅಲ್ಲಿ ಬಂದ್ರೆ, ಉದಾಹರಣೆಗೆ ಉದಾಹರಣೆಗೆ if you call me I will give you the details. If you call me I will give you the details. ನೀವು ನನಗೆ ಕಾಲ್ ಮಾಡಿದ್ರೆ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಕಾಲ್ ಮಾಡಿದ್ದರೆ, ಈ ಕಾಂಟೆಕ್ಸ್ಟಲ್ಲಿ ದರೆ ಅಂದರೆ if. Okay, so ಇಂಗ್ಲೀಷಲ್ಲಿ ಈ ಥರದ್ದು ಬಹಳ ಪದಗಳಿದ್ದಾವೆ. ಉದಾಹರಣೆಗೆ ಸಿನ್ಸ್. ಸಿನ್ಸ್ನ ನಾವು ಪ್ರೆಪೊಸಿಷನ್ ಆಗಿ ಬಳಸ್ತೀವಿ, ಟೈಮ್ ಪ್ರೆಪೊಸಿಷನ್ ಆಗಿ, right? Since twenty twenty since twenty fifteen, ಇಪ್ಪ ಎರಡು ಸಾವಿರದ ಹದಿನೈದರಿಂದ, ಸಿನ್ಸ್ ರಿಂದ.